ಆಲಂಗೂರು ಸೀನನ್ನು ಹೆಸರನ್ನು ಉಳಿಸಿರ್ತಕ್ಕಂಥ ಅದೇ ಹಾದಿಯಲ್ಲಿ ಇನ್ನೊಂದು ಮಾನಿಕ್ಯಂ ಗೋಲ್ಡ್ ಥರ ನಮ್ಮ ಆಲಂಗೂರು ಸೀನನ್ನು ಎರಡೂವರೆ ವರ್ಷದಿಂದ ನಾವೆಲ್ಲೂ ಕೂಡ ಎಲ್ಲಿ ಯಾವುದೇ ಪ್ರೋಗ್ರಾಮ್ಗೆ ಹೋಗ್ಲಿ ಯಾವುದೇ ಗಳಲ್ಲಿ ಹೋಗ್ಲಿ ನೆನೆಸ್ಕೊಳ್ಳುವುದು ಮತ್ತು ಅದೇ ಹಾದಿಯಲ್ಲಿ ನಡೆಯತಕ್ಕಂಥ ನಮ್ಮ ತಾಲೂಕಿನ ಅಭಿವೃದ್ಧಿ ಕಡೆ ಸಾಗಿ ಕೊಂಡೊಯ್ಯತಕ್ಕಂಥ ನಮ್ಮ ಜನಪ್ರಿಯ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಶ್ರೀ ಸಮೃದ್ಧಿ ಮಂಜನ್ನವರೇ ಮತ್ತು ಅವರ ಸುಪುತ್ರಿರು ಅಕ್ಕನವರು ಆಗಿರ್ತಕ್ಕಂಥ ಭಾವನಾ ಮೇಡಮ್ನವರೇ ಭವಾನಿ ಮೇಡಮ್ ಅವರ ಸರ್ ನಿನ್ನೆ ಕಾಲ್ ಮಾಡಿದ್ರು ನನಗೆ ಬರಲೇಬೇಕು ಅಂತ ಹೇಳಿದರು ನನಗೂ ಕೂಡ ಇದೊಂದು ಭಾಗ್ಯ ಅಂತೇಳಿ ಅಕ್ಕ ನಾನು ಬರಲೇ ಬರ್ತೀನಿ ಅಂತ ಹೇಳಿದ್ದೆ ಅದೇ ಥರ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯವರು ಕೂಡ ಎಲ್ಲರೂ ಕಾಲ್ ಮಾಡಿದರು ನಮ್ಮ ಹರೀಶ್ ಗೌಡ್ರು ಬಾಲಕೃಷ್ಣ ಅವರು ಕೂಡ ನಾನು ಇದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ಇದೇ ವೇದಿಕೆಯಲ್ಲಿ ಮುತ್ತೋರವರು ಹಾಸಿನರಾಗಿರ್ತಕ್ಕಂಥ ನಮ್ಮ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ರೆಡ್ಡಿ ರೆಡ್ಡಿಯನ್ನವರೇ ಮತ್ತು ಯೂನಿಯನ್ನ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣನವರೇ ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ದಪ್ಪನವರೇ ನಮ್ಮ ಪದ್ಮನಾಭ ಸ್ವಾಮಿ ಸ್ವಾಮಿಯವರೇ ಇದೇ ವೇದಿಕೆಯಲ್ಲಿ ಹಾಸನರಾಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಏನು ಉತ್ಸುಕರಾಗಿ ಕಾಯ್ತಾ ಇರುವ ಕ್ರೀಡಾ ಅಭಿಮಾನಿಗಳು ಮತ್ತು ಆಳಂಬರ್ಸಿ ನನ್ನ ಅಭಿಮಾನಿಗಳು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ಏನು ಏನು ಕ್ರೀಡೆಯನ್ನು ಆಯೋಜನೆ ಮಾಡತಕ್ಕಂಥದ್ದು ಬಹಳ ವರ್ಷದಿಂದ ಹದಿಮೂರು ವರ್ಷದಿಂದ ನಾವು ನೋಡ್ತಾ ಬಂದಿದ್ದೀವಿ ಮೊದಲಿಗೆ ಎಬ್ನಿ ಪಂಚಾಯಿತಿಯಲ್ಲಿ ನಮ್ಮೂರಲ್ಲಿ ಕೂಡ ಎಮ್ಗೊಲ್ಲಿಯಲ್ಲಿ ಕೂಡ ಒಂದ್ಸಲ ಕಬಡ್ಡಿ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ರು ಇವತ್ತು ಹಲವರು ಯಾಕೆ ಆಲಂ ವರ್ಸಿ ನನ್ನ ಅಭಿಮಾನಿಗಳು ಯಾಕೆ ಗೈರಾಗ್ತಾ ಇದಾರೆ ಗೊತ್ತಿಲ್ಲ ಇವತ್ತು ನೋಡಿದ್ರೆ ನಮ್ಮ ಗಣಪ್ಪನವರು ಒಬ್ಬರು ಕಾಣ್ತಾ ಇದಾರೆ ಸುಮಾರು ಜನ ಗೈರಾಗ್ತಾ ಇದಾರೆ ಸುಮಾರು ತಿಂಗಳು ಸುಮಾರು ವರ್ಷಗಳು ಅವ್ರ ಶಿಷ್ಯರೇ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿರ್ತಕ್ಕಂತವ್ರು ನಿಮ್ಗೆಲ್ಲರಿಗೂ ಕೂಡ ಈ ಅಧಿಕಾರ ಇದೆ ನೀವೆಲ್ಲರೂ ಕೂಡ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಬಂದು ಮಾಡಬಹುದಾಗಿತ್ತು ತಾವ ಇಷ್ಟು ವರ್ಷದಿಂದ ನೀವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿರೋರು ಕೂಡ ನಾನು ಅಲಂಗರಿಸಿ ನನ್ನ ಅಭಿಮಾನಿಗಳ ಪರವಾಗಿ ನಿಮ್ಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ ಅದೇ ಥರ ಏನು ಕ್ರೀಡಾ ಅಭಿಮಾನಿಗಳು ಗೆಲ್ಲು ಗೆಲುವು ಸೋಲು ಸಹಜ ಇರ್ತದೆ ಗೆ ಗೆದ್ದವರಿಗೆ ನನ್ನ ಶುಭಾಶಯಗಳನ್ನು ತಿಳಿಸ್ತೀನಿ ಸೋತವರಿಗೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ನಮ್ಮ ಸಮೃದ್ಧಿ ಮಂಜನ್ನವ್ರು ಯಾವ ಥರ ಒಂದು ಸೋತರು ಕೂಡ ಇಲ್ಲೇ ಹೆಜ್ಜೆ ಹಾಕ್ಲಿಲ್ಲ ನೆಕ್ಸ್ಟ್ ಡೇನೆ ಬಂದು ನಮ್ಮ ಮುಲ್ಬಾಗಿಲಿನ ಹಾಲ್ಚಾಲ್ಗಳನ್ನ ಎಲ್ಲಾ ಗ್ರಾಮಗಳಲ್ಲಿ ಕೂಡ ಏನ್ ಕೊರತೆ ಇದೆ ತನ್ನ ಕೈಯಲ್ಲಾದಷ್ಟು ಆದಷ್ಟು ಇದನ್ನೆಲ್ಲ ಮಾಡ್ಕೊಂಡ್ ಬಂದ್ರು ಅದಾದ ನಂತರ ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ಕೂಡ ಯಾವುದೇ ತರ ಎಲ್ರ ಬಾಯಲ್ಲೂ ಕೂಡ ಏನ್ ಬರ್ತದೆ ಅಂತಂದ್ರೆ ಆಲಂಗೂರು ಶ್ರೀನಿವಾಸ್ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ ಸಮೃದ್ಧಿ ಮಂಜನ್ನ ಅವ್ರ ಹೆಸರು ಉಳಿಸ್ತಾರೆ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಈ ತಾಲೂಕಿನ ಜನತೆಯಲ್ಲೂ ಕೂಡ ನಂಬಿದ್ದಾರೆ ಅದೇ ತರ ಮುಂದಿನ ಎರಡೂರು ವರ್ಷಗಳು ಕೂಡ ಅವರ ಅಭಿವೃದ್ಧಿ ನಮ್ಮ ತಾಲೂಕು ಕಡೆ ಇರ್ತದೆ ಅಂತ ಹೇಳಿ ಈ ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಜೈ